ಕೋಗಿಲು ಬಡಾವಣೆ ಅಲ್ಲಿ ಅಕ್ರಮವಾಗಿ ಕಟ್ಟಿದಂಥ ಮನೆಗಳನ್ನು ನೆಲ ಸಮಾನ ಮಾಡಿ ಆ ಜಾಗೆಯನ್ನು ಸರ್ಕಾರ ವಶಪಡಿಸಿಕೊಡ್ತಿ. ಅದಕ್ಕೆ ಸರ್ಕಾರವನ್ನು ನಾವು ಅಭಿನಂದಿಸಬೇಕು. ಅಕ್ರಮವಾಗಿ ಕಟ್ಟಿದಂಥ ಮನೆಗಳ ನಾಶ ಮಾಡಬೇಕು. ಸರ್ಕಾರಿ ಮೌಲ್ಯದ ಆಸ್ತಿಯನ್ನು ಯಾರು ಅತಿಕ್ರಮಣ ಮಾಡಿರ್ತಾರೋ ಅದನ್ನು ದುರ್ಬಳಕೆ ಮಾಡ್ಕೊಂಡಿರ್ತಾರೆ, ಅದನ್ನು ಹೊರಗೆ ವಶ ಮಾಡಿಕೊಳ್ಳೋದು ಸರ್ಕಾರದ ಒಂದು ಕರ್ತವ್ಯ. ಅದನ್ನು ಮಾಡಿದ್ರು. ಮಾಡಿದ ಬೆನ್ನಲ್ಲೇ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಉತ್ತರ ಪ್ರದೇಶ ಮಾದರಿಯ ಬುಲ್ಡೋಸರ್ ಸರ್ಕಾರ ಅಂತ ಟೀಕೆ ಮಾಡಿದ್ರು. ಪಿಣರಾಯಿಗೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಬಂದು ಇನ್ನೊಂದು ರಾಜ್ಯದೊಳಗ ಇನ್ಸ್ಪೆಕ್ಷನ್ ಮಾಡ್ತಾನೆ ಅಂತಂದ್ರೆ ಏನರ್ಥ? ನಮ್ಮ ಸರ್ಕಾರ ಐತೆ ಇಲ್ಲ? ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡುವಂಥದ್ದನ್ನು ನೀವೆಲ್ಲರೂ ನಮ್ಮ ಮಾಧ್ಯಮದ ಮುಖಾಂತರ ಜನತೆಗೆ ತೋರಿಸಿರಿ. ಯಾವೊಬ್ಬ ಕಾಂಗ್ರೆಸ್ ನಾಯಕನೂ ಅದಕ್ಕೆ ವಿರೋಧ ಮಾಡಲಿಲ್ಲ. ಕಾರಣ, ಅಲ್ಲಿಯ ಲೋಕಸಭಾ ಸದಸ್ಯರು ಯಾಗಂದಿ ಪ್ರಿಯಾಂಕಾ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿ ಅವರು ಕೆ ಸಿ ವೇಣುಗೋಪಾಲ್ ಹೇಳಿದ ತಕ್ಷಣ ಅಲ್ಲಿ ಮನೆ ಕೊಡ್ತೀರಿ. ಹಿಂದೆ ಕೇರಳದಾಗ ಒಬ್ಬ ಮಾವುತ ಸತ್ರ ಹದಿನೈದು ಲಕ್ಷ ರೂಪಾಯಿ ಕೊಟ್ರಿ. ಇಲ್ಲಿ ನಾವು ಸತ್ರ ನಮ್ಮ ಸರ್ಕಾರ ಇದ್ದಾಗ ಐದು ಲಕ್ಷ ಮಾಡಿದ್ದೈತಿ, ಅದನ್ನಷ್ಟೇ ಕೊಡ್ತೀರಿ. ಈ ಸರ್ಕಾರವನ್ನು ನಡೆಸೋರು ಯಾರು? ಆರು ಕೋಟಿ ಜನ, ಏಳು ಕೋಟಿ ಕರ್ನಾಟಕದ ಜನರಿಂದ ಚುನಾಯಿತರಾದ ಸರ್ಕಾರವನ್ನು ದೆಹಲಿಯಲ್ಲಿರ್ತಕ್ಕಂಥ ಒಬ್ಬ ಕೆ ಸಿ ವೇಣುಗೋಪಾಲ್ ನಡೆಸ್ತಾರೋ, ಏನು ಕೇರಳ ರಾಜ್ಯದ ಒಬ್ಬ ಸಂಸದ ನಡೆಸ್ತಾರೋ ಅನ್ನುವಂಥದ್ದು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಇದು ಕನ್ನಡಿಗರಿಗೆ ಮಾಡಿದಂಥ ಒಂದು ಘೋರ ಅವಮಾನ ಅನ್ನುವಂಥದ್ದನ್ನು ನಾನು ಹೇಳ್ತೇನೆ. ಇದೊಂದು ರೀತಿ ತಗಲಕ್ ದರ್ಬಾರದ ಸರ್ಕಾರ ಅಂತ ಪದೇ ಪದೇ ಹೇಳ್ತೇನೆ. ಕಳೆದ ಎರಡೂವರೆ ವರ್ಷದಿಂದ ಇದೇ ಆಗೈತೆ. ಮತ್ತು ಸರ್ಕಾರ ಅನ್ನೋಕ್ಕೂ ನಮ್ಗೆ ಯಾಕೋ ಮಜಬೂರು ಅನ್ನಿಸ್ತೈತಿ. ನಾನು ಕೂಡ ಈ ರಾಜ್ಯದಲ್ಲಿ ನಾಲ್ಕು ಬಾರಿ ಶಾಸಕನಾಗಿ, ಆರೇಳು ಇಲಾಖೆಯ ಸಚಿವನಾಗಿ ಕೆಲಸ ಮಾಡೇನಿ. ಎಲ್ಲೈತೆ ಸರ್ಕಾರ? ಎಲ್ಲಿದೆ ಆಡಳಿತ? ಆಡಳಿತನೂ ಇಲ್ಲ, ಸರ್ಕಾರನೂ ಇಲ್ಲ. ವೇಣುಗೋಪಾಲು ಮತ್ತು ಇವ್ರು ಕೂಡ್ಕೊಂಡು ಈ ರೀತಿ ಹಸ್ತಕ್ಷೇಪ ಮಾಡೋಕೆ ಹತ್ರ ದಕ್ಷಿಣ ಭಾರತದ ರಾಜ್ಯಗಳಿಗೆ ಸಂಘರ್ಷ ಏರ್ಪಡ್ತೈತಿ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಇನ್ನೊಂದು ರಾಜ್ಯಕ್ಕೆ ಬಂದು ಹಸ್ತಕ್ಷೇಪ ಮಾಡಬಾರ್ದು. ಮುಖ್ಯಮಂತ್ರಿ ಆಫೀಸಿಗೆ ಬರಬೇಕು, ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ತೊಗೋಬೇಕು, ಕರ್ನಾಟಕದ ಮುಖ್ಯಮಂತ್ರಿಗಳು ಅಪಾಯಿಂಟ್ಮೆಂಟ್ ತೊಗೋಬೇಕು, ತಗೊಂಡು ಬಂದು ಚರ್ಚೆ ಮಾಡ್ಬೇಕು. ಹಿರಿಯ ಅಧಿಕಾರಿಯನ್ನು ಕರ್ಕೊಂಬಂದ ಹಿಂಗೆ ನಾಲ್ಕುನೂರು ಮನೆ ಕೆಡವಿರಿ ನಮ್ಮ ಹಿಂಗೆ ಅಂತೇಳಿ. ನಾಲ್ಕುನೂರು ಮನೆಗೂ ಕೇರಳ ಸರ್ಕಾರಕ್ಕೂ ಏನು ಸಂಬಂಧ? ಕೇರಳದಲ್ಲಿ ಕೆಲವೇ ದಿವಸಗಳಲ್ಲಿ ಚುನಾವಣೆ ಬರ್ತೈತಿ. ಅಲ್ಲಿದ್ದಂಥ ಅಲ್ಪಸಂಖ್ಯಾತರನ್ನು ಓಲೈಸೋದಕ್ಕೋಸ್ಕರ ಕೇರಳದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರನ್ನು ಓಲೈಸೋದಕ್ಕೋಸ್ಕರ ಪಿಣರಾಯಿ ಈ ನಾಟಕವನ್ನು ಮಾಡ್ಯಾರ ಅನ್ನುವಂಥ ಮಾತನ್ನು ನಾನು ನೇರವಾಗಿ ಆಪಾದನೆ ಮಾಡಲಿಕ್ಕೆ ಬಯಸ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾ, ಮತ್ತು ವೇಣುಗೋಪಾಲ್ ಬಹುತೇಕ ಕರ್ನಾಟಕ ರಾಜ್ಯದ ಸೂಪರ್ ಚೀಫ್ ಮಿನಿಸ್ಟರ್, ರಾಜ್ಯದಲ್ಲಿರ್ತಕ್ಕಂಥ ಡ್ರಗ್ ಮಾಫಿಯಾ, ಮಹಾರಾಷ್ಟ್ರ ಪೊಲೀಸರು ಎರಡು ಬಾರಿ ಬೆಂಗಳೂರಿಗೆ ಬಂದು ಡ್ರಗ್ ಜಾಲವನ್ನು ಪತ್ತೆ ಹಚ್ಚಿದ್ರು. ನಮ್ಮ ಇಂಟೆಲಿಜೆನ್ಸ್ ಎಲ್ಲೋಗಿತ್ತು, ನಮ್ಮ ಪೊಲೀಸ್ ಇಲಾಖೆ ಎಲ್ಲೋಗಿತ್ತು? ನಮ್ಮ ಪೊಲೀಸ್ ಇಲಾಖೆ ಅಷ್ಟು ಅಸಮರ್ಥವೋ ಅಥವಾ ಅವರನ್ನು ಸರ್ಕಾರ ಕೈ ಕಟ್ಟಿ ಹಾಕಿದೆಯೋ ಅನ್ನುವಂಥ ಮಿಲಿಯನ್ ಡಾಲರ್ ಕ್ವಶನ್ ಹೇಳ್ತದೆ. ಮುಂಬೈ ಪೊಲೀಸರು ಬಂದು ಇಲ್ಲಿ ಡ್ರಗ್ ಪತ್ತೆ ಹಚ್ತಾರೆ. ಮಾನ್ಯ ಗೃಹ ಸಚಿವರು ವಿಧಾನಸಭೆಯಲ್ಲಿ ಕೊಟ್ಟಂಥ ಮಾಹಿತಿ, ಎರಡು ಸಾವಿರದ ಇಪ್ಪತ್ತ್ಮೂರೊಳಗ ಹನ್ನೆರಡು ಸಾವಿರದ ಮುನ್ನೂರ ನಲವತ್ತು ಕೆ ಜಿ ಬರ್ಕೋರಿ, ಹನ್ನೆರಡು ಸಾವಿರದ ಮುನ್ನೂರ ನಲವತ್ತು ಕೆ ಜಿ ಹದಿನೆಂಟು ಕೋಟಿ ಏಳು ಲಕ್ಷ ರೂಪಾಯಿ ಮೌಲ್ಯ. ಎರಡು ಸಾವಿರದ ಇಪ್ಪತ್ನಾಲ್ಕು ಏಳು ಸಾವಿರದ ಹದಿನಾರು ಕೆ ಜಿ ಹದಿನಾರು ಕೋಟಿ ಇಪ್ಪತ್ತೇಳು ಲಕ್ಷ. ಎರಡು ಸಾವಿರದ ಇಪ್ಪತ್ತೈದು ಮುಗೀತಿರ್ತಕ್ಕಂಥ ಈ ವರ್ಷದಲ್ಲಿ, ಇನ್ನೂ ಡಿಸೆಂಬರ್ ಎಂಡ್ ಇದರಿಂದ ಎರಡು ಮೂರು ದಿನ ಎಷ್ಟು ಖರ್ಚಾಕೈತೆ ಏನೋ, ಇವತ್ತ ನಾಳೆ ನಾಡ್ದ ಹತ್ತು ಸಾವಿರದ ಎಂಬತ್ನಾಲ್ಕು ಕೆ ಜಿ ನೂರ ನಾಲ್ಕು ಕೋಟಿ ಹದಿನೇಳು ಲಕ್ಷ ರೂಪಾಯಿ. ಇದು ಸನ್ಮಾನ್ಯ ಗೃಹ ಸಚಿವರು ವಿಧಾನಸಭೆಯಲ್ಲಿ ಕೊಟ್ಟಂಥ ಉತ್ತರ. ನಮ್ಮ ಮಹಾರಾಷ್ಟ್ರ ಪೊಲೀಸರು ಬಂದು ಇಲ್ಲಿ ಹಿಡಿತಾರಂತಂದ್ರೆ ನಮ್ಮ ಪೊಲೀಸರು, ನಾನು ಈಗಾಗಲೇ ಹೇಳ್ದಂಗೆ, ಯಾರು ಅವ್ರ ಕೈಯನ್ನು ಕಟ್ಟಾಕ್ಯಾರ? ಮತ್ತು ನಮ್ಮ ಗೃಹ ಸಚಿವರು ಕೇಳಿದ್ರೆ ಒಂದು ನಿರ್ದಿಷ್ಟವಾದ ಉತ್ತರ ಇದೆ. ಅದು ನಿಮಗೂ ಗುರ್ತು, ನಮಗೂ ಗುರ್ತು, ರಾಜ್ಯದ ಜನತೆಗೂ ಗುರ್ತು. ನೋಡ್ತೇನೆ, ವಿಚಾರ ಮಾಡ್ತೇನೆ, ಮಾಹಿತಿ ಬಂದಿಲ್ಲ, ಕಾನೂನು ತನ್ನ ಕ್ರಮವನ್ನು ತಗೊಂತೈತಿ. ಅರೆ, ಕಾನೂನು ತಮ್ಮ ಕ್ರಮ ತಗೋದಿದ್ರೆ ಗೃಹ ಸಚಿವರೇ ನೀವು ಅದಕ್ಕೆ ಬೇಕು? ಈ ರೀತಿಯಾದಂಥ ಒಂದು ಅಭಿವೃದ್ಧಿ ಶೂನ್ಯ ಸರ್ಕಾರ, ಆಡಳಿತ ರಹಿತ ಸರ್ಕಾರ ಕಳೆದ ಎರಡೂವರೆ ವರ್ಷದಲ್ಲಿ ನಡೆದಿದೆ. ಮತ್ತು ವಿಚಿತ್ರ ಅಂದ್ರೆ ಈ ಸರ್ಕಾರ ನಡೆದ ಒಂದು ಎಕ್ಸೈಸ್ ಇದ್ದು ಇದ್ರ ಮ್ಯಾಗ ಐದು ವರ್ಷಕ್ಕೆ ಲೈಸೆನ್ಸ್ ರಿನ್ಯೂ ಮಾಡಕತ್ತಾರ. ಐದುನೂರ ಎಂಟುನೂರು ಕೋಟಿನ ಬರ್ತೈತೆ ಅದರಿಂದ. ಐದು ವರ್ಷಕ್ಕೊಮ್ಮೆ ರಿನ್ಯೂ ಮಾಡಕತ್ತಾರ. ಎಲ್ಲಾರ ನೋಡಿದ್ರಿ? ಆಮೇಲೆ ನಾಳೆ ಮೂವತ್ತೊಂದಕ್ಕೆ ಬೆಳಗಿನ ಆರು ಗಂಟೆಗೆ ಚಾಲು ಅಂತ ಮದ್ಯದ ಅಂಗಡಿ.
ಯಾರೇನು ಲೇಟಾಗಿ ಬರ್ದು ಲಘು ಆದ್ರೆ ಲೇಟ್ ಆದ್ರೆ ಸಿಗುದಿಲ್ಲ ಅಂತ ತಿಳ್ಕೊಬೇಡ್ರಿ. ಆರು ಗಂಟೆಗೆ ಚಾಲು ರಾಜು. ಹಾಂ, ಮುಖ ಬೇಕಾದ್ರೆ ಅದ್ರಲ್ಲೇ ತೊಳ್ಕೊರಿ, ಅದನ್ನು ತೊಗೊಂಡ್ಬಂದು ತೊಳ್ಕೊರಿ ಮುಖ. ಕೇಳಿರೇನು ಬೆಳಗಿನ ಆರು ಗಂಟೆ ಅಂತ ಯಾವನಾರು ಜ ಹೊಸ ವರ್ಷ ಆಚರಣೆ ಬೆಳಗಿನ ಆರು ಗಂಟೆಗೆ ಮಾಡ್ತಾನೆ ಅಂದ್ರೆ ಆದಷ್ಟು ಮದ್ಯ ಮಾರಾಟ ಆಗಲಿ, ನೀವು ಕುಡಿದ ರಸ್ತಾದ ಬೇಡ್ರಿ, ಆ ಬಿಡೋ ರೊಕ್ಕದಿಂದ ನಾವು ಆರಾಮ್ ಮಜಾ ಹೊಡ್ಕೊಂತ ಇರ್ತೇವೆ ಅನ್ನುವಂಥದ್ದು. ಬೆಳಗಿನ ಆರು ಗಂಟೆ ನೋಡಿ ನಗಿ ಬರ್ತದಪ್ಪ ನನಗೆ. ಆಮ್ಯಾಗ ರಾತ್ರಿ ಹನ್ನೆರಡು ಒಂದು ಗಂಟೆ ಮಟ ಇಲ್ಲಿ ಸೆರೆ ಮಾಡಕ್ಕೆ ಪರ್ಮಿಷನ್ ಕೊಡ್ತಾರೆ, ರಾತ್ರಿ ಬರುವಾಗ ಪೊಲೀಸರು ಟೆಸ್ಟ್ ಮಾಡಕ್ಕೆ ಬಂದಿರ್ತಾರೆ, ಮತ್ತೆ ಅದಕ್ಕೆ ರೊಕ್ಕ. ಬೆಳಗಿನ ಆರು ಗಂಟೆಗೆ ಕೊಡೋದು, ಮತ್ತೆ ರಾತ್ರಿ ಪೊಲೀಸರು ಭಯ ಇಟ್ಟು ಹೋಗಿ ಟೆಸ್ಟ್ ಮಾಡೋದು ಎಂ ಜಿ ರೋಡ್ನಾಗ. ಇದು ಒಂದು ಸರ್ಕಾರ. ಎಕ್ಸೈಸ್ ಶಾಪ್ನವ್ರಿಗೆ ಇಷ್ಟು ಮಾರಬೇಕಂತ ಟಾರ್ಗೆಟ್.